ನಮಸ್ಕಾರ, ಶುಭೋದಯ. ಸಂಕಲ್ಪ ಸಿದ್ಧಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ನೀವು ಕೂಡ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮದ ಕ್ಲಾಸಸ್ನ ಜಾಯಿನ್ ಆಗಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ನಿಮಗೆ ಫೋನ್ ನಂಬರ್ಸ್ ಬರ್ತಾ ಇದೆ. ಸೊ ಇದು ಆನ್ಲೈನ್ ಕ್ಲಾಸ್ ಆಗಿರುತ್ತೆ. ಇದೇ ಹೊಸ ವರ್ಷ ಜನವರಿನಲ್ಲಿ ಪ್ರಾರಂಭ ಆಗ್ತಾ ಇರುವಂಥದ್ದು. ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ಗುರುಗಳೇ ಕ್ಲಾಸಸ್ನ ನಿಮಗೆ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ನೀವು ಕೂಡ ನೇರವಾಗಿ ಜಾಯಿನ್ ಆಗ್ಬೋದು. ತಮ್ಮ ಹೆಸರುಗಳನ್ನ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ಸ್ಗೆ ಕಾಲ್ ಮಾಡಿ ನೀವು ರಿಜಿಸ್ಟರ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಒಳ್ಳೆದಾಗ್ಲಮ್ಮ.
ಮೆಡಿಟೇಷನ್ ಮಾಡಬೇಕು ಅನ್ನೋ ಒಂದು ಆಸೆ ಇದೆ. ಎಲ್ಲರೂ ಮಾಡ್ತಾರೆ, ಕೂಲ್ ಆಗಿರ್ತಾರೆ, ಕೋಪ ಬರೋದಿಲ್ಲ, ಅವರು ಶಾಂತ ಸ್ವಭಾವದಲ್ಲಿದ್ದಾರೆ, ಯಾಕಂದ್ರೆ ಮೆಡಿಟೇಷನ್ ಮಾಡ್ತಾರೆ, ಈ ತರ ನಾವು ಕೇಳ್ಪಟ್ಟಿರ್ತೀವಿ. ಬಟ್ ನಾವು ಮೆಡಿಟೇಷನ್ ಮಾಡಬೇಕು ಅಂತಂದ್ರೆ ಮೈಂಡ್ ಕಾನ್ಸ್ಟೆಂಟ್ ಆಗಿ ಇರೋದೇ ಇಲ್ಲ, ಒಂದ್ ರೀತಿಯಾಗಿರುವಂತ ಚಂಚಲತೆ ಎಲ್ಲೆಲ್ಲೋ ಹೋಗ್ತಾ ಇರುತ್ತೆ ಅಂತ ಹೇಳ್ಬೋದು. ಸೊ ಮೆಡಿಟೇಷನ್ ಮಾಡಿ ಕೂಡ ಸಾಕಷ್ಟು ಪಡ್ಕೊಂಡಿದೀವಿ ಅಂತ ಕೂಡ ಹೇಳಿರೋದನ್ನ ಕೇಳಿದೀವಿ. ಇದು ಎಷ್ಟರ ಮಟ್ಟಕ್ಕೆ ಸಾಧ್ಯ ಅನ್ನುವಂಥದ್ದು ಗೊತ್ತಿಲ್ಲ. ಇಷ್ಟೊಂದು ನಂಬೋದಾ? ಮೆಡಿಟೇಷನ್ ಇಂದ ಇಷ್ಟೊಂದು ಬೆನಿಫಿಟ್ಸ್ ಅನ್ನುವಂಥದ್ದು ಇದೆಯಾ? ಮೆಡಿಟೇಷನ್ ಮಾಡೋದಾದ್ರೆ ಯಾವ ಸಮಯದಲ್ಲಿ ನಾವು ಮಾಡಬೇಕು? ಆಗ ಮನಸ್ಸು ಏಕಾಗ್ರತೆಯಲ್ಲಿ ಇರುತ್ತೆ ನಮ್ಗೆ. ಇದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಬಟ್ ನೀವು ಮೆಡಿಟೇಷನ್ ಅಂತ ಹೇಳ್ತಾ ಇದ್ದೀರಲ್ಲ, ನೀವು ಏನೇ ಪಡೆದುಕೊಳ್ಳಬೇಕಾದರೂ ಅದು ಬೇಕು. ನೀವು ಹೇಗೆ ದೇಹಕ್ಕೆ ಸ್ನಾನ ಮಾಡ್ತೀರಿ, ಮಾಡಿಸ್ತೀರಿ ದೇಹಕ್ಕೆ, ಹಾಗೆಯೇ ಆತ್ಮಕ್ಕೆ ಅದ್ಭುತವಾದ ಸ್ನಾನ ಅದು ಮೆಡಿಟೇಷನ್ ಅನ್ನೋದು. ನೀವು ಇವತ್ತು ನಿಮಗೊಂದು ಥಾಟ್ ಬರುತ್ತೆ, ಅರೆ ನೀವು ಅಂದುಕೊಳ್ಳದೆ, ನೀವು ಯೋಚನೆ ಮಾಡದೆ, ಊಹೆನೂ ಮಾಡದೆ, ನಿಮ್ಮ ಬ್ಯಾಗು ತಗೊಳ್ಳದೆ, ನಿಮಗೆ ಬೇಕಾಗಿರತಕ್ಕಂಥ ಥಿಂಗ್ಸ್ ತಗೊಳ್ಳದೆ, ಪರಿಕರಗಳು ತಗೊಳ್ಳದೆ ತಿರುಪತಿಗೆ ಹೋಗಕ್ಕೆ ಸಾಧ್ಯ ಆಗುತ್ತಾ?
ಇಲ್ಲ.
ಮೊದಲೇ ನೀವು ಅದ್ರ ಬಗ್ಗೆ ಡಿಸ್ಕಷನ್ ನಡೆಯುತ್ತೆ, ಪ್ರಿಪೇರ್ ಆಗುತ್ತೆ, ನಿಮಗೆ ಥಾಟ್ ಬರಬೇಕಲ್ಲ, ನಾನು ಇಲ್ಲಿ ಹೋಗ್ಬೇಕು ಅಂತ.
ಹೌದು, ಪ್ರಿಪ್ರೇಷನ್ಸ್. ಹೌದು
ಹಾಗೆಯೇ ಈ ಮೆಡಿಟೇಷನ್ ಅನ್ನೋದು ಇದೆಯಲ್ಲ, ಅವರ ಬದುಕನ್ನು ಸುಂದರವಾಗಿಡ್ಲಿಕ್ಕೆ, ಅವರ ಬದುಕನ್ನು ಒಂದು ಡಿಸೈನ್ ಮಾಡಲಿಕ್ಕೆ, ಅವರ ಬದುಕನ್ನು ಒಂದು ಸುಂದರ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಆರ್ಗ್ಯಾನಿಕ್ ಡಿಸೈನ್ ಮಾಡಬೇಕಂದ್ರೆ ವಿಶೇಷವಾದ ಕಾಳಜಿ. ಬಹುಶಃ ನಾವು ಯಾವುದಾದ್ರೊಂದು ಬೆಳೆ ಬೆಳಿತೀವಿ, ಬೆಳೆ ನಾವು ಹಾಕಿದ್ದು ಬೆಳೆಗೋಸ್ಕರ ಹಾಕಿರ್ತಕ್ಕಂತಹ ರಾಗಿ, ಆ ರಾಗಿ ಮಧ್ಯೆ ನಾವು ಕಳೆಯನ್ನು ಹಾಕ್ಲಿಲ್ಲ, ಅದು ಸಹಜವಾಗಿ ಬಂದ್ಬಿಡುತ್ತೆ. ಇದು ನಮಗೆ ನೆಗೆಟಿವ್ ಆಲೋಚನೆ ತುಂಬ ಬರ್ತವೆ. ಈ ನೆಗೆಟಿವ್ ಆಲೋಚನೆ ರಿಮೂವ್ ಮಾಡಬೇಕಾದ್ರೆ ಏಕೈಕವಾಗಿರ್ತಕ್ಕಂತಹ ರಾಮಬಾಣ ಈ ಮೆಡಿಟೇಷನ್. ಈ ಮೆಡಿಟೇಷನ್ ಏನಿದೆಯೋ ಇದು ಮಾಡಿದಾಗ ಆ ಕಳೆ ಹೋಗ್ತಕ್ಕಂಥದ್ದಾಗುತ್ತೆ. ಬಿಟ್ಟರೆ ಎಲ್ಲದಕ್ಕೂ ಕೂಡ ಇದನ್ನು ನಾವು ಅಷ್ಟು ಈಸಿಯಾಗಿ ಸರಳವಾಗಿ ಮಾತಾಡೋ ಹಾಗಿಲ್ಲ. ಅದನ್ನು ಕೆಲವೊಂದು ಪ್ರಾಕ್ಟಿಕಲ್ ಮುಖಾಂತರ ಮಾಡಿ ತೋರಿಸಿದಾಗ ಅದು ಗೊತ್ತಾಗ್ತಕ್ಕಂಥದ್ದು. ಕೆಲವರೆಲ್ಲ ಕೂಡ ಯಾರ್ಯಾರು ಅವರವರ ಗುರುಗಳ ಅವರವರ ಪರಂಪರೆ ಪ್ರಕಾರ ದೀಕ್ಷೆ ಕೊಟ್ಟಿರ್ತಕ್ಕಂಥ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾರೆ. ಆಗ ಅವರದಾಗಿರ್ತಕ್ಕಂತಹ ಬದುಕನ್ನು ಸುಂದರ ಮಾಡಿಕೊಡ್ಲಿಕ್ಕೆ ಅವಿಚ್ಛಿನ್ನ ಪ್ರಕಾರ ಮಾಡ್ಕೊಂಡು ಹೋಗ್ತಿರ್ತಾರೆ.
ಅದು ಖುಷಿಯನ್ನು ಕೊಡತಕ್ಕಂಥದ್ದಾಗಿರುತ್ತೆ. ಆದರೆ ಎಲ್ಲೋ ಇರತಕ್ಕಂಥ ಶ್ರೀನಿವಾಸನ ದಿವ್ಯ ದರ್ಶನವನ್ನು ಮಾಡಬೇಕಾದ್ರೆ ಅವ್ರ ಮನೆಯೆಲ್ಲ ಮನೆ ಮಂದಿ ಎಲ್ಲ ಕೂಡ ಏನೇನೇ ಬೇಕು ಅವರು ಬೇಕಾದ್ರೆ ಥಿಂಗ್ಸೆಲ್ಲ ತೆಗೆದುಕೊಂಡು ಯಾವ ರೀತಿ ಪ್ರಯಾಣಕ್ಕಾಗಿ ಸಜ್ಜಾಗಿ ಹೋಗ್ತಕ್ಕಂಥದ್ದು ಇರುತ್ತೆ. ಸಾಲಿನಲ್ಲಿ ಸರತಿ ಸಾಲು ನಿಂತು ಹೋಗ್ಬೇಕಾದ್ರೆ ಏನೆಲ್ಲ ಕೂಡ ನೀವು ಮುಂದಾಲೋಚನೆ ಮಾಡಿ ಹೋಗ್ತೀರ. ಹಾಗೆ ಮೆಡಿಟೇಷನ್ ಅಂತಕ್ಕಂತಹ ನಿಮ್ಮ ಮುಂದಿನ ದಿನಗಳನ್ನು ಆರೋಗ್ಯಪೂರ್ಣವಾಗಿ ಆರ್ಥಿಕಾಭಿವೃದ್ಧಿಯ ವ್ಯವಸ್ಥೆಗಾಗಿ ಏನಕ್ಕೋಸ್ಕರ ನೀವು ಮಾಡ್ತಾ ಇದ್ದೀರಿ, ಹೆಲ್ತೋ ಅಥವಾ ವೆಲ್ತೋ ಯಾವುದಕ್ಕಾಗಿ ಮಾಡ್ತಾ ಇದ್ದೀರಿ, ಅದಕ್ಕಾಗಿ ಮೆಡಿಟೇಷನ್ ಬಹಳ ಮುಖ್ಯ. ಆದರೆ ನನಗೆ ಮೆಡಿಟೇಷನ್ ಮಾಡಕ್ಕೆ ಹೋಗ್ತಾ ಇದ್ರೆ ಆಗ್ತಾ ಇಲ್ಲ, ಚಂಚಲ, ಎರಡೇ ನಿಮಿಷ ಆಮೇಲೆ ಕೂತ್ಕೊಳ್ತೀನಿ, ಏನೋ ಜ್ಞಾಪಕ ಬರುತ್ತೆ, ಏನೇನೋ ಜ್ಞಾಪಕ ಬರುತ್ತೆ ಅಂತಾರೆ.
ಹೌದು ಗುರುಗಳೇ.
ಅದಕ್ಕೆ ಮಿನಿಮಮ್ 20ರಿಂದ 22 ಸಲ ಪ್ರಾಣಾಯಾಮವನ್ನು ಮಾಡ್ತಕ್ಕಂತಹದ್ದನ್ನು ಮಾಡ್ಕೊಳ್ಬೇಕು. ಒಂದು ನಿಮಿಷಕ್ಕೆ ತಗೊಳ್ಳೋದು ಬಿಡೋದು, ಒಂದು ನಿಮಿಷಕ್ಕೆ ಒಬ್ಬ ಮನುಷ್ಯನಿಗೆ 12 ಸಲ ನಡಿಬೇಕು. ಅದಕ್ಕಿಂತ ಕಡಿಮೆ ಆದ ಬರಲ್ಲ, ಸುಮಾರು ಜಾಸ್ತಿ ತಗೊಳ್ಬಾರ್ದು. 16 17 ತಗೊಳ್ತಾ ಇದ್ದಾನೆ ಅಂದ್ರೆ ಅವನಿಗೆ ಆರೋಗ್ಯ ಕೆಡ್ತಾ ಇದೆ ಅಂತ, ಆರ್ಥಿಕ ಅಭಿವೃದ್ಧಿಗೆ ಕುಸಿದು ಹೋಗ್ತಾ ಇದೆ ಅಂತ. ಒಂದು ನಿಮಿಷ ನೀವು ನೋಡ್ಕೋಬೇಕು. ಅಂದರೆ ಪೂರ್ಣ ತಗೊಳ್ಬೇಕು, ಪೂರ್ಣವಾಗಿ ಬಿಡಬೇಕು ಶ್ವಾಸ ನಿಶ್ವಾಸಗಳನ್ನು. ಹಾಗೆ ಇಡಾದಲ್ಲಿ ಹೇಳ್ಕೊಳ್ಳೋದು, ಪಿಂಗಳದಲ್ಲಿ ಬಿಡತಕ್ಕಂತಹದ್ದು. ಇದು ಒಂದು ನಿಮಿಷಕ್ಕೆ 12 ಬಾರಿ ಕ್ರಿಯೆ ನಡಿಬೇಕು. ಇವನು ಆರೋಗ್ಯವಾಗಿರ್ತಾನೆ. ಇದನ್ನು ನೀವು ಒಂದು 20 ಸಲ ಮಾಡಿ ಆಮೇಲೆ ಮೆಡಿಟೇಷನ್ ಮಾಡಬೇಕು. ಹಂಗೂ ಆಗಲಿಲ್ಲ, ಕೆಲವೊಬ್ಬರಿಗೆ ಆಗಲ್ಲ, ಕೆಲವೊಬ್ಬರಿಗೆ ಈಸಿಯಾಗಿ ಆಗುತ್ತೆ.
ಹೌದು.
ಒಂದು ಬ್ಲ್ಯಾಕ್ ಕಲರ್, ಒಂದು ಕಪ್ಪು ವರ್ಣದ ಸ್ಕೆಚ್ ಪೆನ್ ತಗೋಬೇಕು, ಒಂದು ರೌಂಡ್ ಹಾಕೋಬೇಕು. ಇಲ್ಲಿ ಹಸ್ತದಲ್ಲಿ ಒಂದು ರೌಂಡು, ಒಂದು ಸೊನ್ನೆ ಹಾಕೋಬೇಕು.
ರೈಟ್ ಹ್ಯಾಂಡ್ಗ ಲೆಫ್ಟ್ ಹ್ಯಾಂಡ್?
ರೈಟ್ ಹ್ಯಾಂಡ್ಗೆ ಹಾಕೋಬೇಕು. ಈಗ ಹಾಕೊಂಡು ಬ್ಲ್ಯಾಕ್ ಕಲರ್ ಸ್ಕೆಚ್ ಪೆನಲ್ಲಿ ಒಂದು ರೌಂಡ್ ಹಾಕೊಳ್ಳೋದು, ಇಮಿಡಿಯೇಟ್ ಲಾಕ್ ಆಗುತ್ತೆ ನಿಮಗೆ. ನೀವು ಚೆಕ್ ಮಾಡ್ಬೋದು ಇದನ್ನು. ಒಂದು ಇದರ ಜೊತೆಗೆ ಹಾಕಿದ ಕೂಡಲೇ ಈ ಬೆರಳಿಗೆ ಕೆಂಪು ದಾರದೊಂದಿಗೆ ಸುತ್ತುವಂಥದ್ದು, ಒಂದು 4-5 ರೌಂಡ್ ಸುತ್ತುವಂಥದ್ದು, ಮೆಡಿಟೇಷನ್ ಮಾಡುವಂಥದ್ದು. ಇದನ್ನು ಮಾಡ್ತಾ ಬನ್ನಿ. ಇನ್ನು ಇದರ ಜೊತೆಗೆ ಬಹುಶಃ ಕಪ್ಪು ದಾರವನ್ನು ಮಧ್ಯದ ಬೆರಳು ಕಟ್ಕೊಳ್ಳೋದು. ಇದು ಯಾವುದಕ್ಕೆ? ಯಾಕಂದ್ರೆ ರಾತ್ರಿ ನಿದ್ದೆನೇ ಬರಲ್ಲ ಅಂತಾರಲ್ಲ, ಈ ರಾತ್ರಿ ಏನಾದರೂ ಈ ಸ್ಲೀಪಿಂಗ್ ಟ್ಯಾಬ್ಲೆಟ್ ತಗೊಳ್ತಾ ಇರ್ತಾರಲ್ಲ, ಅವ್ರು ಪರೀಕ್ಷೆ ಮಾಡಬೇಕು. ಕಪ್ಪು ದಾರವನ್ನು ಈ ಮಧ್ಯದ ಬೆರಳಿಗೆ ಕಟ್ಕೊಳ್ತಾ ಅದೇ ಕಪ್ಪು ವರ್ಣದ ಸ್ಕೆಚ್ ಪೆನ್ನಿಂದ ಇಲ್ಲೊಂದು ಡಾಟ್ ಹಾಕಬೇಕು. ಅಥವಾ ಈ ಪೂರ್ತಿ ಉಗುರೆಲ್ಲ ಸ್ಕೆಚ್ ಪೆನ್ನಲ್ಲಿ ಬ್ಲಾಕ್ ಮಾಡಿಬಿಡ್ಬೇಕು, ಪೂರ್ತಿ ಕಪ್ಪು ಮಾಡಿಬಿಡ್ಬೇಕು. ಇದಕ್ಕೆ ಸುತ್ತಿರಬೇಕು. ಮಲಗಿದ್ರೆ ಬಹುಶಃ ಅರ್ಧ ತಾಸು ಒಂದು ತಾಸು ನಿದ್ದೆ ಬರ್ತಾ ಇಲ್ಲಲ್ಲ, 2-3 ನಿಮಿಷಕ್ಕೆ ನಿದ್ದೆ ಬರುತ್ತೆ. ನೀವು ಇದನ್ನು ಪರೀಕ್ಷೆ ಮಾಡ್ಬೋದು. ಹೀಗೆ ಕೆಲವೊಂದು ತಂತ್ರಗಳಿದ್ದಾವೆ, ಇದನ್ನು ಮಾಡ್ತಕ್ಕ. ಅದಕ್ಕಾಗಿ ನೀವು ಮೆಡಿಟೇಷನ್ ಧ್ಯಾನ ಮಾಡಿ ನೀವು ಮನಸ್ಸು ಶುದ್ಧಿ ಮಾಡ್ಕೊಳ್ಬೇಕು, ಆತ್ಮಕ್ಕೆ ಸ್ನಾನ ಮಾಡಿಸ್ಬೇಕು, ನಿಮ್ಮದಾಗಿರ್ತಕ್ಕಂಥ ಮೆಡಿಟೇಷನ್ ಮುಖಾಂತರ ಸಾಧಿಸ್ಬೇಕು ಅಂತಂದರೆ ಇವತ್ತು ನಮ್ಮ ಮನಸ್ಸೇ ಅತ್ಯಂತ ವೇಗವಾಗಿ ಹೋಗ್ತಕ್ಕಂಥದ್ದು. ನೀವು ಯಾವತ್ತೋ ತಿರುಪತಿನ ಇದ್ದಿದ್ದು ನೆನಪು ಮಾಡ್ಕೊಳ್ತೀರಿ, ಅಷ್ಟು ಬೇಗ ನಿಮ್ಮ ಮನಸ್ಸು ಅಲ್ಲಿಗೋಗುತ್ತೆ. ಹಾಗೆ ನಿಮ್ಮ ಮೆಡಿಟೇಷನ್ ಮುಖಾಂತರ ಏನು ನಾನು ಈಗ ಮಾಡಬೇಕು ಅಂದ್ಕೊಂಡಿದ್ದೀನಿ, ಈ ರೀತಿ ಪಡ್ಕೊಳ್ಬೇಕು ಅಂತಿದ್ದೀನಿ, ಇಂತಹವ್ರ ಜೊತೆಗೆ ನಾನು ಇರಬೇಕು ಅಂದ್ಕೊಂಡಿದ್ದೀನಿ, ನಾನು 2025ಕ್ಕೆ ಹೀಗೆ ಬದುಕಬೇಕು ಅಂದ್ಕೊಂಡಿದ್ದೀನಿ, 2026-27 ನಾನು ದೊಡ್ಡ ಮಟ್ಟದ ಒಂದು ನಾನು ಒಂದು ದೊಡ್ಡ ಕಾರ್ಖಾನೆ ಕಟ್ಟಬೇಕು ಅಂತಿದ್ದೀನಿ, ಇದನ್ನೆಲ್ಲ ನಿನ್ನ ಮನಸ್ಸಲ್ಲೇ ಒಳಗಡೆ ಕೂತ್ಕೊಂಡು ಮಾತಾಡ್ತೀನಿ ಅಂತಂದ್ರೆ ನಿನ್ನ ಜೊತೆ ಅವ ಕನೆಕ್ಟ್ ಆಗ್ತಾನೆ. ನಿಮಗೆ ಅಂತಃಚಕ್ಷು ಅಂದರೆ ಅಂತರಂಗದ ಶುದ್ಧಿಯೊಂದಿಗೆ ಒಬ್ಬ ಭಗವಂತ ನಿಮಗೆ ಕಾಣಿಸಿಕೊಳ್ತಾನೆ, ಅವನು ನಿಮ್ಮ ಜೊತೆ ಮಾತಾಡ್ತಾನೆ, ನೀವು ಆತನ ಜೊತೆ ಮಾತಾಡ್ತೀರ. ದೇದೀಪ್ಯವಾಗಿ ನಿಮ್ಮ ದಾರಿ ನಿಮಗೆ ಸಿಕ್ಕುತ್ತೆ, ನಿಮಗೆ ರೂಟ್ ಮ್ಯಾಪ್ ಸಿಕ್ಕಾಯ್ತು. ನೀವು ಯಾರು ಹಂಗೂ ಇಲ್ಲದೆ, ಯಾರು ನಿಮಗೆ ಸಹಾಯಕರಾಗಿ ಬೇಕಾಗಿಲ್ಲ, ನೀವಾಗ ನೀವು ಹೊರಟಿರ್ತೀರಿ, ಅವ ನಿಮಗೆ ಮಾರ್ಗದರ್ಶನ ಮಾಡ್ತಾ ಇರ್ತಾನೆ. ಯಾವ ರೀತಿ ನೀವು ಒಂದು ರೂಟ್ ಮ್ಯಾಪ್ ಹಾಕೊಂಡು ಹೋಗ್ತಿರ್ತೀರಿ, ಹೇಗೆ ಹೇಗೆ ಅಂತೇಳಿ ನ್ಯಾವಿಗೇಷನ್ ಹಾಕೊಂಡು, ಹಾಗೆ ಮೆಡಿಟೇಷನ್ ಯಾರು ಮಾಡ್ತಾರೋ ಅವರ ಬದುಕಿಗೆ ರೂಟ್ ಮ್ಯಾಪ್ ಆಗಿರುತ್ತೆ. ಯಾರ ಹಂಗೂ ಬೇಕಾಗಿಲ್ಲ, ಅಷ್ಟು ಅದ್ಭುತವಾಗಿದೆ, ಅಷ್ಟು ಅದ್ಭುತ ಇದೆ ಒಂದು ಮೆಡಿಟೇಷನಲ್ಲಿ ನನ್ನ ಪ್ರೀತಿ ಬಂದು.
ಖಂಡಿತ ಗುರುಗಳೇ, ಮೆಡಿಟೇಷನ್ ಧ್ಯಾನಕ್ಕೆ ಇರುವಂತ ಒಂದು ಪವರ್ ಏನು ಅಂತ ತಿಳಿಸಿದ್ರಿ. ಜೊತೆಗೆ ನನಗೆ ಏನಾಗಬೇಕು, ಆರ್ಥಿಕ ಅಭಿವೃದ್ಧಿ ಆಗಿರ್ಬೋದು, ವೆಲ್ತು, ಹೆಲ್ತ್, ಪ್ರಾಸ್ಪರಿಟಿ ಪ್ರತಿಯೊಂದು ನನ್ನ ಲೈಫ್ನಲ್ಲಿ ಸಿಗಬೇಕು ಅಂತಂದ್ರೆ ಮೆಡಿಟೇಷನ್ನ ನಾವು ಯಾವ ರೀತಿ ಮಾಡಬೇಕಾಗತ್ತೆ. ಇನ್ನು ವಿಶೇಷವಾಗಿ ನಿದ್ದೆ ಬರದೇ ಇರೋರಿಗೆ ಒಂದು ಟಿಪ್ಸ್ನ ಕೂಡ ತಿಳಿಸಿದ್ದೀರಾ, ಇದನ್ನ ಫಾಲೋ ಮಾಡೋದ್ರಿಂದ ಅವ್ರಿಗೆ ಟ್ಯಾಬ್ಲೆಟ್ಸ್ನ ಅವಶ್ಯಕತೆ ಇಲ್ಲದೇನೆ ನಿದ್ದೆ ಬರುತ್ತೆ ಅಂತ. ಬಹಳ ಉಪಯುಕ್ತವಾಗಿತ್ತು ಗುರುಗಳೇ ನೀವು ತಿಳಿಸಿದಂತಹ ವಿಚಾರಗಳು. ಧನ್ಯವಾದಗಳು ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ಸೊ ಮೆಡಿಟೇಷನ್ ಇಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತಂದ್ರೆ ಅಟ್ಲೀಸ್ಟ್ ನಾಳೆಯಿಂದ ಆದ್ರೂ ನಾನು ಮೆಡಿಟೇಷನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ನೀವೆಲ್ಲರೂ ಯೋಚನೆ ಮಾಡ್ತಿರ್ತೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.